ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಾಂಬವ ಯುವ ಸೇನೆಯ ಜಿಲ್ಲಾ ಅಧ್ಯಕ್ಷರ ಸನ್ಮಾನ ಹಾಗೂ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಸಭೆ ಜರುಗಿತು. ಕಲ್ಲು ಸೊನ್ನದ ಮಾತನಾಡುತ್ತಾ, ಸಂಘಟನೆಯನ್ನ ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಸೇರಿ ಮುನ್ನಡೆಸಿಕೊಂಡು ಹೋಗುವಂತೆ ಮತ್ತು ನನ್ನಿಂದ ಏನೇ ಸಹಾಯ ಸಹಕಾರ ಬೇಕೆಂದ್ರೂ ಮಾಡುತ್ತೇನೆ ಅಂತ ಹೇಳಿದ್ರು. ಜಾಂಬವ ಜಿಲ್ಲಾ ಅಧ್ಯಕ್ಷರಾದ ಬಸಲಿಂಗಪ್ಪ ನಂದಿ ಸಂಘಟನೆಯನ್ನ ಉದ್ದೇಶಿಸಿ ಹಲವಾರು ಸಲಹೆ ಸೂಚನೆಗಳನ್ನು ನೀಡಿದರು. ಈ ಸಮಯದಲ್ಲಿ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಅಂಬೇಡ್ಕರ್, ಕಾರ್ಯದರ್ಶಿ ಮಂಜುನಾಥ್ ಮ್ಯಾಗೇರಿ, ಯಮನಪ್ಪ ಮ್ಯಾಗೇರಿ, ಅಶೋಕ್ ಭಜಂತ್ರಿ, ತಾಯಪ್ಪ ಮ್ಯಾಗೇರಿ ಸಾರಿ ತಾಯಪ್ಪ ಮ್ಯಾಗೇರಿ, ಕನಕೇಶ ಬಾಗೇವಾಡಿ, ಅಯ್ಯಪ್ಪ ಮ್ಯಾಗೇರಿ, ದೇವಪ್ಪ ಇಂಗಳೇಶ್ವರ ಸೇರಿದಂತೆ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಅಬ್ಬಾಸಲಿ ಅವೇರಿ, ಹಂಸ ಟಿವಿ ಉಪಸಂಪಾದಕರು.
ರಮೇಶ್ ಚಕ್ರವರ್ತಿಯವರ ನೇತೃತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಇದೀಗ ನಮ್ಮ ಬಸವನ ಬಾಗೇವಾಡಿಯ ಒಬ್ಬ ಕ್ರಿಯಾಶೀಲ ನಾಯಕರಾಗಿರ್ತಕ್ಕಂಥ ಬಸ್ಲಿಂಗ್ ನಂದಿಯವರನ್ನ ಜಿಲ್ಲಾ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದು ಹೆಮ್ಮೆಯ ವಿಷಯ. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಬರ್ತಕ್ಕಂಥ ದಿನಮಾನದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಏನು ಒಂದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಆ ಸಂವಿಧಾನದ ಒಂದು ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳು ಮುಟ್ಟುವಲ್ಲಿ ಏನು ಅಂಬೇಡ್ಕರ್ ಅವರು ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದು ಪ್ರಾಮಾಣಿಕವಾಗಿ ಆ ಕಾರ್ಯಗಳು ಜಾರಿ ಆಗ್ಬೇಕಾದ್ರೆ ನಿಮ್ಮ ಸಂಘಟನೆ ಮೂಲಕ ನೀವು ಹೋರಾಟ ಮಾಡಿ ಯಶಸ್ವಿ ಆಗಬೇಕು.
ಜೈ ಭೀಮ್. ನಮ್ಮ ರಮೇಶ್ ಚಕ್ರವರ್ತಿ ಅವರ ರಾಜ್ಯ ಅಧ್ಯಕ್ಷರಾದಂಥ ಅವರ ಮನದಲ್ಲಿ ನನ್ನನ್ನು ತರಿಸುತ್ತಾ ಈಗ ನನ್ನ ಒಂದು ಬಿಜಾಪುರ ಜಿಲ್ಲಾನು ಅಧ್ಯಕ್ಷರನ್ನು ಮಾಡಿದ್ದಾರೆ, ಜಾಂಬ ಇದೆ. ಇನ್ನೊಂದು ಇದೇ ಥರ ನಾನು ಎಲ್ಲ ಥರ ತಾಲೂಕಿನಾಗ ಮಾಡ್ಕೊತ ಹೋಗುತ್ತೀನಿ, ಹಳ್ಳಿ ಪ್ರತಿ ಹಳ್ಳಿಯೂ ಸಹಕಾರ ಮಾಡೋಕೆ ಹೋಗುತ್ತೀನಿ. ಇದೆಲ್ಲ ನಮ್ಮ ಇದು ಇದ್ದರು ನನ್ನ ಬಂಧು ಬಳಗ, ನನ್ನ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಎಲ್ಲ ಕೂಡಿ ತೊಗೊಂಡು ಎಲ್ಲರೂ ಒಂದು ಇದೊಂದು ಬಲಪಷ್ಟ ಮಾಡ್ತೀನಿ ಅನ್ನೋದು ಒಂದು ನನ್ನ ಬಳಿ ಐತಿ, ಅದು ಮಾಡೇ ಮಾಡ್ತೀನಿ ರೀ. ಸಂಘಟನೆ ಏನೊಂದು ಬೆಳೆಸ್ಕೋತ ಯಾವತ್ತೂ ಮುಂದಕ್ಕೆ. ಜೈ ಭೀಮ್. ಬಸಲಿಂಗ ನಂದಿ.